ನವ್ನ 10 ಎಕರೆ ಅಡಿಕೆ ತೋಟ ಐತಿ, ಬಾಳೆ ಹಚ್ಚೇನಿ. ಬಡ್ಡಿ ಮಾವ ಮಗಳು ಕೊಡ ಅಂದ್ರ ದಿನ ಮೈ ತೊಕೊಳದ್ ಕಲ್ಕ ಅಂತಾನ. ನವ್ನ ಅದಕ್ಕ ಇವತ್ತು ನಮ್ ತೋಟದ ಬೋರಿಗೆ ಬಂದು ಮೈ ತೊಕೊಂಡನೆ. ಹೊಕ್ಕನ ಅವ್ರ ಮನಿಗೆ ಈಗ ಯಾಕೆ ಕೊಡಲ್ಲ ಕೇಳ್ತಾನೆ.
ಅವ್ನು ಕರಮನ ಬಡ್ಡಿ ಕೊಟ್ಟೆ ಬಡ್ಡಿ ವಸೂಲಿ ಮಾಡೋದ್ರಾಗ ಸಾಕಾಗಿ ಹೋಗೈತ್ ನೋಡು. ಯವ್ವ ಮಗಳ, ಮಗಳ ಗೌರಿ.
ಬಂದಪ್ಪ.
ಏ ನಿನ್ನವನ ಅವನ್ ಯಾಕೆ ಮಾತಾಡ್ತಿದಿ?
ಯಾರ್ನೋಯಪ್ಪ?
ತಗಳಪ್ಪ, ಯಾರನ ಅಂತಾಳ ನಿಮ್ಮವನ್ ತಮ್ಮನ್ನ.
ಅಪ್ಪ, ನಾನು ಅವನ್ನ ಮದ್ವಿ ಆಗ್ತಾನೆ.
ನಿನ್ನವು ನಿನ್ನ ಒಂದ ಒಂದ್ ಕೊಟ್ಟೆ ಅಂದ್ರ ಹಂಗ ಸತ್ತ ಹಾಕಿ ನೋಡ. ನೋಡ ಮಗಳ, ಬಾಳ ಎತ್ತರ, ಅವನು ಮರ್ತ್ ಬಿಡ, ಸರಿ ಇಲ್ಲವ.
ಅಪ್ಪ, ಆ ಮಾತು ವಾಪಸ್ ತಗ ನೀನು. ನಾನು ಅವನ್ನ ಮದ್ವಿ ಆಗೋದು. ನಮ್ಮ ಮಾವ ಶ್ರೀರಾಮ್ ಚಂದ್ರ ಇದ್ದಂಗ.
ಹಾ ಮಗಳ ಏನಂದಿ? ಶ್ರೀರಾಮಚಂದ್ರ ಇದ್ದಂಗ ಅದಾನವ. ಕಂಡ ಕಂಡರ್ಗೆ ಕಾಲ್ ಎತ್ತವ ಮಗವ, ನಾಯಿ ಎತ್ತದಂಗ ಎತ್ತತಿಲ್ಲ ಹಂಗ ಎತ್ತನವ. ತೂ ತೂ ತೂ
ಅಪ್ಪ, ಸುಳ್ಳ್ಯಾಕೆ ಹೇಳ್ತಿ? ಬಡ್ಡಿ ರೊಕ್ಕ ಇಸ್ಕೊಂಬರಕ್ ಹೋಗ್ ನೀನು. ಕಲ್ಲವ್ವ ಮಲ್ಲವ್ವ ಲಿಂಗವ್ವನ್ ಏನ್ ಮಾಡದ ಮಾಡಿ ನೀನ್. ನಿನ್ ಗುಣ ನನಗ್ ಗೊತ್ತಿಲ್ಲೇನ?
ತೂ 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 ನಿನಗೂ ಗೊತ್ತೈತ ಯವ್ವ ಈ ಸುದ್ದಿ? ಯವ್ವ ಗೌರಿ, ನಿಮ್ಮವ್ ಸತ್ತಾಗಿಂದ ನಾ ಇನ್ನೊಂದು ಮದುವೆ ಆಗಿಲ್ಲ, ಅದನ್ನ ಮೊದ್ಲು ತಿಳ್ಕ.
ನಿಂದ್ ಗೊತ್ತಿಲ್ಲೇನಪ್ಪ ನನಗೆ? ಎಲ್ಲಾರು ನಿನ್ನಂಗ ಇರ್ತಾರೇನಪ್ಪ? ಮದ್ವಿ ಆಗಿಲ್ ಕರೆ ಅಪ್ಪ, ಹೊರಗ್ ಹೋಗ್ ಮೇದ್ ಮೇದ್ ಬರ್ತೀಯಲ್ಲ ನೀನು.
ಮಗಳ, ಹೊರಗ್ ಹೋಗಿ ನಾ ಯಾಕೆ ಬೈದ್ ಬರ್ಲಿ? ಬಡ್ಡಿ ರೊಕ್ಕ ವಸೂಲಿ ಮಾಡ್ಕೊಂಬರಕ್ ಹೊಕ್ಕ ನಾನ. ನೀನ್ ಅದನ್ನ ತಪ್ಪು ತಿಳ್ಕೊಂಡಿದಿ.
ಗೊತ್ತೈತ್ ತಗೋ ನಿನ್ ನನ್ಗೆ.
ಹಾಯ್ ಮಚ್ಚ, how are you? ಹೇಗಿದೀಯಾ? ಏನ್ ಮಚ್ಚ, ಊರ್ ಕಡೆ ಎಲ್ಲ ಎಲ್ಲ ಹಂಗೆ ಇದೆ, ಇದು ಏನು ಬೆಳವಣಿಗೆ ಆಗಿಲ್ಲ.
ಏನ್ ಮಾಡ್ತಿ ಮಚ್ಚ, ಹಳ್ಳಿ ಅಂದ್ರೆ ಹಿಂಗ.
ಬಾ ಮಚ್ಚ, ದೇವಸ್ಥಾನಕ್ಕೆ ಹೋಗೋಣ, ಬಹಳ ದಿನ ಆಯ್ತು ಹೋಗಿಲ್ಲ. ಬಾರಪ್ಪ, ದೇವ್ರ ಕೈ ಮುಗಿಯೋಣ.
ಹೋಗೋಣ. ತಾಯಿ.
ಏನ್ ಮಚ್ಚ, ಗುಡಿ ಒಳಗೆ ಈ ತರ ಮಲಗಿದ್ದಾರೆ? ಥೋ ತೋ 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 ತೋ.
ಹಳ್ಳಿ ಕಡೆನ ಹೆಂಗೆ ಗೌಡ್ರ, ಗುಡಿಯಾಗ ಮಕ್ಕಂತಾರ ಅವ್ರು.
ಹೇಳ್ ಮರ್ಯ, ಗುಡಿ ಒಳಗೆ ಯಾರ ಹಿಂಗ್ ಮಲಗ್ತಾರ? ಎದ್ದೇಳ್ ಬೇಗ, ಮನೆ ಅಲ್ವಾ ನಿಮ್ಗೆ?
ಯಾವನ್ಲೆ ಅವನು ನನಗೆ ಹೇಳನ.
ಓಯ್ ಹೇಳ್ ಮರ್ಯ, ಗುಡಿ ಒಳಗೆ ಯಾರ ಹಿಂಗ್ ಮಲಗ್ತಾರ? ಲೇ ದೋಸ್ತ, ಯಾಕ್ಲೆ ಇಲ್ಲಿ ಮಲಗಿ? ಯಾಕ್ಲೆ ದೋಸ್ತ ಬೇಜಾರ್ ಮೂಡಲ್ಲದೀಯ? ಏನಾಯ್ತು? ಯಾಕ್ಲೆ ದೋಸ್ತ, ಹುಡುಗಿ ಕೈ ಕೊಟ್ಲ ಏನು? ಹುಡುಗಿ ಹಂಗದ ಹಿಂಗದ ಅಂತ ಫೋನ್ ಹೇಳ್ತಿದ್ದಿ, ಏನಾಯ್ತು ಮಚ್ಚ?
ಬಾಡ್ಯಾನ್ ಮಗ ನಮ್ಮ ಮಾವ ಮಗಳು ಕೊಡಂಗಿಲ್ಲ ಅಂತಾನ ದೋಸ್ತ, ಮಗಳು ಕೊಡಂಗಿಲ್ಲ ಅಂತಾನ.
ಲೇ ಇವ್ನ ಯಾವನ್ಲೇವ? ಆ ಹುಡುಗಿ ಕೊಡಲ್ಲ ಅಂದ್ರೆ ಗುಡಿ ಗುಂಡಾರ್ದ ಮಕನದ ಇದು. ನನಗೆ ಅದು ನಾ ಸಾಲ್ವ್ ಮಾಡ್ತೀನಲ್ಲ ಲೇ.
ಊರಾಗ ದಂಡ ಪಿಂಡ ತಿರ್ಗಂಗಿದ್ರ ತಿರ್ಗಾಕತ್ರ ಹುಡುಗಿನ ಯಾರು ಕೊಡ್ತಾರ?
ಲೇ ಟೀಕಾ ಮಾಡ್ಬಾರ್ದು ನೀನ.
ಅಮಾಸಿಗೆ ಒಂದ್ಸಲ ಹುಣ್ಣಿಗೆ ಒಂದ್ಸಲ ಸ್ನಾನ ಮಾಡ್ರಿ, ಯಾವ ತರ ಹುಡುಗಿ ಕೊಡ್ತಾರ? ಏನೋ ಅಂತಾರಲ್ಲ, ಇದ್ದಿದ್ದಂಗೆ ಹೇಳಿದ್ರ ಎದ್ ಬಂದ್ ಎದಿ ಒದ್ದಿದ್ರಂತ, ಹಂಗಾತ್ ಬಾಳೆ.
ಲೇ ಪಕ್ಯ, ಏನ ನಾನು ಅಮಾಸಿಗೊಮ್ಮೆ ಹುಣ್ಣಿಮೆಗೊಮ್ಮೆ ಮೈ ತುಕ್ಕಂತಾನೆ ಮಗನ. ಬಂದು ಒಂದ್ ಒದ್ದೆ ಅಂದ್ರ ಮತ್ತ ಗೋಡ್ಯಾಗ ಸಿಕ್ಕಂತೀಯ ಮತ್ತ.
ಅಲ್ಲಿ ಅಲ್ಲಿ ನಿಮ್ಮ ಮಾವನ ಹತ್ರ, ಹಾ ಅಲ್ಲಿ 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 ಬಗ್ಸಿ, ಅಲ್ಲಿ ನನ್ನ ಹತ್ರ ಮಾತಾಡ್ಬೇಡ, ಅಲ್ಲಿ ಹೋಗಿ ಅಲ್ಲಿ.
ಲೇ ಲೇ ಸುಮ್ಮನಿರ್ಲಿ,
ಹಾ.
ಅವ ನೋಡಿದ್ರ ಬಾಡ್ಯಾನ ಮಗ ನಮ್ಮ ಮಾವ ಮಗಳನ್ನ ಕೊಡಲ್ಲ ಅಂತಾನ.
ಎದಕ್ಕೆ ಹೆಚ್ಚಾಡ್ತೀರಿ ಹಂಗೆ?
ಇವ ನೋಡಿದ್ರ ಇಲ್ಲಿ ಹೊಟ್ಟಿ ಉರ್ಸ್ತಾನ.
ಲೇ ದೋಸ್ತ, ಹೈಸ್ಕೂಲ್ ಆಯ್ತಾ ಲವ್ ಮಾಡಿದ್ದಲ್ಲ ಆ ಹುಡುಗಿ,
ಊನ್ಲೇ ದೋಸ್ತ, ಅದ ಹುಡುಗಿಲಿ.
ಆ ಹುಡುಗಿ ಅಪ್ಪ ನಿಮ್ಮ ಮಾವ.
ಅವನಲ್ಲಿ ಬಾಡ್ಯಾನ ಮಗ ನಮ್ಮ ಮಾವ.
ಲೇ ದೋಸ್ತ ಬಿಡ್ಲೆ, ರೆಡಿ ಆಗಲ್ಲ ನೀನು.
ನಮ್ಮ ಮಾವ ಯಾಕ ಬಾರಿ ಚಂದ ಕಾಣಕತ್ತೇನ ಇವತ್ತು.
ಯಪ್ಪ, ಮಾವ ಬಂದ.
ಯಾವ ಮಾವ?
ನಮ್ಮ ಅವ್ವನ್ ತಮ್ಮ, ನಮ್ಮ ಮಾವ.
ಮಗಳೇ, ಸರಳಾಗಿ ಒಳಗ್ ನಡೆದ್ ಬಿಡ. ಲೇ, ನೀ ಅಲ್ಲಿ ಹೊಂಟಿಲೇ?
ನಿನ್ನ ಮಗಳ ಜೊತೆಗೆ ಆಟ ಆಡಾಕ.
ಲೇ ಸಿದ್ಧ, ಏನಂದಿಲೆ?
ಏನು ಇಲ್ಲವೋ ಮಾವ, ನಿನ್ನ ಮಗಳ ಕೇಳಾಕ್ ಬಂದಾನಿ.
ನೀ ಯಾವ ಅಲ್ಲಿ? ನಿನಗೆ ಯಾಕೆ ನನ್ನ ಮಗಳನ್ನ ಕೊಡ್ಬೇಕಲೇ?
ಏ ಬಡ್ಡಿ ಮಾವ, ನಿನ್ನೆ ಅವನ್ ಕೇಳ್ಯಾನ. ನಮ್ಮ ಅಕ್ಕ ಸಾಯ ಹೊತ್ನ್ಯಾಗ ಕೈ ಭಾಷೆ ತಗಂಡಳ, ತಮ್ಮ ಮದ್ವೆ ಆದ್ರ ನೀನ್ ನನ್ನ ಮಗಳನ್ನ ಮದ್ವೆ ಆಗ್ಬೇಕಂತಂದ ಅದ್ರ ಸಲುವಾಗಿ ಕೇಳಾಕ್ ಬಂದನೋ ಮಾವ.
ಓ, ಹಂಗಾರ ಅಕ್ಕಿನ ಕೇಳ ಹೋಗಲೇ ಸಿದ್ಧ.
ಹಂಗ ಬಾರ ಮಾವ, ದಾರಿಗೆ ಹೋಗಿ ನಿನ್ನ ಮಗಳನ್ನ ಕೇಳಿ ಬರ್ತಾನ ನೋಡಿ ಈಗ.
ಲೇ ಸಿದ್ಧ, ನನ್ನ ಮಗಳನ್ನ ಏನ್ ಕೇಳ್ತಿಲೇ? ಅಲ್ಲಿ ಗುದ್ನ್ಯಾಗ ನಿಮ್ಮ ಅಕ್ಕದಾಳ ನೋಡ, ಅಕ್ಕಿನ ಕೇಳ ಹೋಗ.
ಏ ಬಡ್ಡಿ ಮಾವ, ಸುಮ್ಮನ್ ಕುತ್ಕೋಬೇಕ. ನಾ ಒಳಗ್ ಹೋಗಿ ನಿನ್ನ ಮಗಳನ್ನ ಕೇಳಿ ಬರ್ತಾನೆ. ನಮ್ಮ ಅಕ್ಕನ್ ಕೇಳ್ಬೇಕಂತ ಗುದ್ನ್ಯಾಗ ಹೋಗಿ. ಬಂಗಾರು ಏನ್ ಜೋರದಲ್ಲೇಪ, ಇದಕ್ಕೆ ಬಂದ್ ನಿಂತ್ಬಿಟ್ಟ ನೋಡಲ್ಲ ನಾನು.
ಅಪ್ಪ, ನಾನ್ ನಮ್ಮ ಮಾವನ್ ಸಿದ್ದನ್ನ ಮದ್ವೆ ಆಗ್ತೇನೆ.
ಏ ಗೌರಿ, ನಿನ್ನವನ ಒದ್ದ ಬಿಡ್ತ ನಿನ್ನ, ಸರಳಾಗಿ ಒಳಗ್ ನಡಿ. ಲೇ ಅಳಿಯ ಮನಿ ತೊಳಿಯ, ಎಲ್ಲಿ ಹೊಂಟಿಲಿ?
ಆಟ ಆಡಕ್ ಹೊಂಟಾನೋ ಮಾವ.
ಹಾ, ಏನಂದಿಲಿ?
ಮುದುಕ ಎದಕ್ ಬೇಕು ಮರಿ, ಹರಿಯದ್ ಹುಡ್ರಿ ಏನ್ರ ಮಾಡ್ಕೊಂತಾವು.
ಎದಕ್ ಹೊಂಟಿಲಿ?
ಊಟ ಊಟ ಮಾಡಕ್ ಹೊಂಟಾನಿ ಅಂದೆ.
ಲೇ ಸಿದ್ಧ, ಹೋಗ್ಬಾರ್ಲಿ ಮನಿಗೆ, ಮನಿಗ್ ಹೋಗ್ಬಾರ್ಲಿ.
ಏ ಮಾವ,
ಲೇ ಸಿದ್ಧ, ಹೊರಗ್ ಹೋಗಬಾರ್ಲಿ.
ಮಾವ, ಬಾರಮ್ಮವ್ವ.
ಲೇ ಹೊರಗೆ ಹೋಗ್ಬಾರ್ಲೆ, ಮನಿಗ್ ಹೋಗ್ಬಾರ್ಲೆ ಸರಳಾಗಿ. ಏ ಸಿದ್ಧ, ಮನಿಗ್ ಹೋಗ್ಬಾರ್ಲೆ.
ಯಪ್ಪ, ಹಂಗ ಅನ್ಬೇಡ, ನಮ್ಮ ಮಾವವ.
ಲೇ ನಿನ್ನವನ ಮಗಳ ಗೌರಿ, ಬಿಟ್ಟು ಗಿಟ್ರ ಅಜ್ಜನ ಮಾಡ್ತಾನನ್ನವ.
ಅಜ್ಜದ್ರ ಏನಾತ್ ಬಿಡಪ್ಪ. ಅಪ್ಪ, ಯಾವಾಗಿದ್ರನು ಅಜ್ಜ ಆಗದಲ್ಲಪ್ಪ ನೀನು. ಅಜ್ಜ ಆದ್ರ ಏನಾತು?
ಗೌರಿ ಮಗಳ, ನನಗ ಸಿಟ್ಟು ತರಸ್ಬೇಡ. ಈ ನನ್ನ ಮಗ ಬರ್ಗಟ್ಟಾನ, ಸುಮ್ಮನ ಒಳಗ್ ನಡಿವಾ.
ನಾವು ಬಡ್ಡಿ ಮಾವ ಮಗಳು ಓಡ್ಸ್ಯಂದ ಹೋಗ್ಬೇಕಲ್ಲ ಇವ.
ಲೇ ಸಿದ್ಧ, ಸುಮ್ಮನ ಹೊರ ನಡಿಲಿ.
ಏ ಬಡ್ಡಿ ಮಾವ, ಇವ್ ಹೋಕಾನಿ. ನೆಕ್ಸ್ಟ್ ಟೈಮ್ ಬಂದೆ ಅಂತ ಹಿಡ್ಕ ಬಡ್ಡಿ ಮಾವ, ನಿನ್ನ ಮಗಳು ಓಡ್ಸ್ಕೊಂಡ ಹೋಕಾನಿ. ಕೈ ಬಿಡ ನನ್.
ನಡಿಲೆ, ಗೊತ್ತೈತಿ.